ಪ್ರಿಯಾ ಕುಡ್ಗಲ ಕೊಡ್ಲಿ ಒಯ್ಯವರಲ್ಲ ಪ್ರಿಯ, ಈಗ ಯಾಕ್ರಿ?
ಏನೇ ಗಂಗಾ, ನಾನು ಹೋಗುವುದು ದೂರ ದೇಶ, ಬರುವುದು ಬಹಳ ದಿವಸ.
ಹಾ ಹಾ
ಆ ಕುಡುವಳ ಒಂದಿತ್ತಂದ್ರ ಹತ್ತಾಳಿನ ಬಂಟಿದ್ದಂಗ ನೋಡ ಗಂಗಾ.
ಆಗ್ಲಿ ಪ್ರಿಯ, ಅದನ್ನ ಕೊಡ್ತೀನಿ ನೋಡ್ರಿ. ಯಾವ ಕಲಾವಿದರಾದಂಥ ಗೌಡಪ್ಪ ಕಕ್ಕ ಹಳ್ಳಿ ಇವರಾದ್ರೂ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ, ತುಂಬ ಬರ್ಲಿ. ಹಾ ಏನು ಪ್ರಿಯಾ, ಪ್ರಿಯಾ ಕುಡ್ಗಲ್ ಕೊಡ್ತಾ ಇದ್ದೀನಿ ಪ್ರಿಯಾ, ತಗೋಂತರಾಗ್ರಿ.
ಏನೇ ಗಂಗಾ, ವಾರ ಪರಿಸರ ಗೂಟಕ್ಕ ಕರಿ ಕಮ್ಮಳಿಯವರು ಇರುವುದು, ಅದನ್ನಾದ್ರೂ ಕೊಡುವಂತಳಗು.
ಆಗ್ಲಿ ಪ್ರಿಯಾ, ಅದನ್ನ ಕೊಡ್ತೀನಿ ನೋಡ್ರಿ. ಹಾ ಪ್ರಿಯಾ ತಗೊಂತಾರಾಗ್ರಿ.
ಏನೇ ಗಂಗಾ, ನಮ್ಮ ಮರಡಿ ಬಸವಣ್ಣನ ಹರಿಕುಳದ ಹತ್ತು ಹನ್ನೆರಡು ವರ್ಷ ಆತಿ.
ಹೌದ್ ಹೌದ್ರಿ.
ಏ ನಾಳೆ ಬರುವ ಕಡಿ ಶ್ರಾವಣ ದಿನ ಅವನ ಜಾತ್ರೆದ ಕಾಯಿ ಕರ್ಪೂರ ಎಡೆ ಲೋಬಾನನ್ನು ತೆಗೆದುಕೊಂಡು ನಿನ್ನ ಜೊತೆಯಲ್ಲೇ ಗಂಗಾ ಆ ಬ್ರಾಹ್ಮಣನ್ನು ಕರ್ಕೊಂಡು ಆ ಬಸವಣ್ಣ ದೇವರ ಹರಿಕೆ ತೀರಿಸಿ ಬರುವಾಗ ಒಂದ ಗಂಡ ಪುತ್ರಾದ ಬೇಡ್ಕೊಂಡು ಬಾ ಅಂತ ಹೇಳ್ತೀನಿ ನೋಡು.
ಹಾ ಹಾ ತೆಗೆದುಕೊಂಡು ಕರ್ಕೊಂಡು ಬರುವಾಗ ಓಹೋ ಗಂಡು ಪುತ್ರ ರೀ, ಅಲ್ಲಿ ಅಲ್ಲಿ ಗಿಡದ ಬಳಿಕೆ ಅಲ್ಲಿ ಸಿಸಿಗಳು ಬಿದ್ದಿರ್ತಾವ ಅಂತ ಹೇಳಿದಿರೇನ?
ಏನೇ ಗಂಗಾ, ಹಾಸಿಗೆ ಹಾಸಿಲ್ಲ, ಬೋಗು ಕೂಡಿಲ್ಲ, ಎಷ್ಟೋ ಪಶು ಪಕ್ಷಿಗಳ ಕಣ್ಣೀರ ಕುಡಿದು ಗರ್ಭಗ್ಯಾರ.
ಹಾ ಹಾ ಓಹೋ
ನೀನು ಭಕ್ತಿಯಿಂದ ಬಸವಣ್ಣ ದೇವರಿಗೆ ಹೋದಂದ್ರ ಆ ಬಸವಣ್ಣ ದೇವರಲ್ಲ, ಕೂಡಲ ಸಂಗಮಲ್ಲಿ ಇರುವಂತ ಬಸವಣ್ಣವರು ಬಂದು ನಿನ್ನ ತೊಟ್ಟಲ್ದಾಗ ಹಾಕಿ ಜೋಗಳ ಹಾಡಿ ಹೋಗ್ತಾರ ನೋಡು.
ಹೋದ್ರ ಹಾ ಬಂದು ಹಾ ಪ್ರಿಯಾ ಮುಂದೆ ಏನಾತ್ರಿ?
ಇನ್ನೂ ಒಂದು ಮಾತೈತಿ ಹೇಳ್ತೀನಿ ಕೇಳಗಂಗ.
ಪ್ರಿಯಾ ಯಾವ ಮಾತ್ರೆ ಅದು?
ಸೋಳ ಸಾವಿರ ಹೆಂಡ್ರನ್ನಾಗಿ ಎಂಟು ಮಂದಿ ಪಟ್ಟ ದರ್ಶನ ಮಾಡ್ಕೊಂಡು ಶ್ರೀಕೃಷ್ಣ ಪರಮಾತ್ಮ ಬಾಲ್ ಬ್ರಹ್ಮಚಾರಿ ಆದ.
ಮಾಡಿಕೊಂಡು ಓಹೋ ಬ್ರಹ್ಮಚಾರಿ ಆದ್ರಿ. ಮುಂದ್ರಿ
ಬಾಲ್ ಬ್ರಹ್ಮಚಾರಿ ಹೆಂಗಾದಂತೇಳಿ ನೀಲ ಕೇಳ್ದವ್ರು ಎಷ್ಟೋ ಮಂದಿ ಸೋಳ ಸಾವಿರ ಹೆಂಡ್ರು, ಎಂಟು ಮಂದಿ ಪಟ್ಟದರ್ಶಿಯರು, ಎಷ್ಟೋ ಮಂದಿ ಭಕ್ತರು ಹೊಳೆ ಆಚೆಗಡೆ ಅವನ ಜ್ಞಾನ ಮಾಡ್ಕೋತ ಅನುಷ್ಠಾನ ಕೂತಿದ್ರು.
ಪ್ರಿಯಾ ಹೆಂಗಾದ್ರಿ? ಹಾ ಹಾ ಓಹೋ ಹೋಗಿದ್ರು.
ಆ ಭಕ್ ಭಕ್ತರಿಗೆ ಭೇಟಿ ಆಗ್ಬೇಕಂತೇಳಿ ಶ್ರೀಕೃಷ್ಣ ಪರಮಾತ್ಮ ಬಂದ ಹೊಳೆ ದಂಡಿ ಮೇಲೆ ಬಂದಿತ್ತ ನೋಡಿದ.
ಹಾ ನಿಂತು ನೋಡಿ
ಎಡ್ಡು ಒಡ್ಡಲ ತುಂಬ ಹೊಳಿ ಸೂಸು ಆಡುತ್ತಿತ್ತು.
ಆಡ್ತಿತ್ತು ಪ್ರಿಯಾ. ಮುಂದ್ರಿ.
ಎಲ್ಲೋ ಗಂಗವ್ವ ಗಾತಾತಿ ಅಂದ.
ಹಾ ಮುಂದೇನಂತ್ರಿ?
ಅತಿಗಡೆ ನನ್ನ ಭಕ್ತರು ಉಂಡ ಉಪವಾಸ ಅದಾರ, ಅವರು ಬೆಟ್ಟಿಗಾಗಿ ಹೋಗ್ಬೇಕು, ಒಂದ್ ಸ್ವಲ್ಪ ದಾರಿ ಬಿಡ್ತೇನೆ ಅಂತೇಳಿ ಬಗ್ಗಿ ನಮಸ್ಕಾರ ಮಾಡಿದ.
ಹಾ ಹಾ ಹೋಗ್ಬೇಕು. ಮಾಡಿದಾಗ
ಗಂಗವ್ವ ಸೊಳಕಿನ ಸರದ ದಾರಿ ಕೊಟ್ಲು ಕೃಷ್ಣ ಭಕ್ತರ ಮನೆಗೆ ಹೋಗಾಕ.
ಹಾ ಹಾ ದಾರಿ ಆಗಿಬಿಡ್ತಿ.
ಭಕ್ತರ ಮನೆಗೆ ಹೋಗಿ ಹೊಳ್ಳಿ ಬರು ಮಠ ಗಂಗವ್ವ ದಾರಿ ಕೊಟ್ಲು.
ಹಾ ಹಾ ಕೊಟ್ಲು.
ಭಕ್ತರ ಮನೆಗೆ ಹೋಗಿ ಹೊಳ್ಳಿ ಬಂದ.
ಹಾ ಹಾ
ಹೊಳ್ಳಿ ಬಂದ ತಿರುಗಿ ನೋಡಿದ ಗಂಗವ್ವ ಗಪ್ಪನ ನಿಂತಿದ್ಲು.
ತಿರುಗಿ ನೋಡಿದಾಗ ಹೋ ಹೋ
ಗಂಗವ್ವ, ಇನ್ನ ನಾನು ಭಕ್ತರ ಮನೆಗೆ ಹೋಗಿ ಹೊಳ್ಳಿ ಬನ್ನಿ, ಇನ್ನ ನಿನ್ನ ಕೆಲಸ ನೀ ಮಾಡುವ ಅಂತೇಳಿ ಮತ್ತೆ ಹೊಳ್ಳಿ ಬಗ್ಗೆ ನಮಸ್ಕಾರ ಮಾಡುವುದಷ್ಟ ತಡ ಆತಿ.
ಬಂದಿ. ಹಾ ಹಾ ಮಾಡಿದ್ರಾಗ
ಗಂಗವ್ವ ತಾನು ಹರಿಯಾಕತ್ತಿದ್ಲು.
ಓಹೋ
ಅಲ್ಲಿ ಬಬಲಾದಿ ಸದಾಶಿವನ ಮಠದ ಮುಂದ ಮಹಾತ್ಮರು ಏನಂತೇಳಿ ಹೆಸರಿಟ್ರು?
ಮಠದ ಮುಂದ ಪ್ರಿಯಾ ಏನಂತ ಹೆಸರಿಟ್ರಿ?
ಕೃಷ್ಣಾ ನದಿ ಅಂತೇಳಿ ಹೆಸರಿಟ್ಟು ನೋಡು.
ಹೌದು ನೋಡು ಪ್ರಿಯಾ.
ಹಂಗ ಭಕ್ತಿಯಿಂದ ಹೋದಂದ್ರ ಒಂದ ಅಲ್ಲ ಹತ್ತನ್ನೆರಡು ಕೊಡಬಹುದು ಮಲ್ಯಾರ ಕಮಲವನಂಗ ತಾದ ಕಾಶವನಂಗ.
ಹೋದ್ರ ಹಾ ಹಾ ಆ
ಗಂಗಾ ಭಕ್ತಿ ಬೇಕು,
ಭಕ್ತಿ ಬೇಕು,
ನಂಬಿಬೇಕು. ಮೊದಲ ನಂಬಿಗೆ. ಆ ನಂಬಿಗೆದಿಂದ ನೀನು ನಡೆದಂದ್ರ ಹರಿದಾರ ಹಾವ ಸದಕ ನಿನ್ನ ಕೊಳ್ಳಾಗ ಸುತ್ತಾಕಿ ಆಡಿ ಹೋಗುತ್ತೆ ನೋಡು.
ಹೌದ್ರಿ ಇವ್ರಿಗೆಲ್ಲ ನಡ್ದ್ರ ಓ ಹಾವ್ರಿ ಅಲ್ಯಾಕ ಓಡಾಡ್ತಾರ್ರಿ, ಅದು ಹಾವು ಬಂದು ಕೂತಿ ಅಂದ್ರ.
ನಂಬಿಗೆ ಬೇಕು ಮೊದಲ ನಂಬಿಗೆ.
ಆಗ್ಲಿ ಪ್ರಿಯಾ, ವ್ಯಾಪಾರಕ್ಕೆ ಹೋಗಿರಲ್ಲ ಪ್ರಿಯಾ ಮತ್ತಾರ ಹೇಳ್ತೀರಿ ಕೇಳುವಂತಿರಾಗ್ರಿ.
ಹೌದು ಗಂಗಾ, ವ್ಯಾಪಾರಕ್ಕೆ ಹೋಗುತ್ತೀನಿ, ಬೇಗ ಅಪ್ಪಣೆ ಕೊಡುವಂತಳಾಗು.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಹೇ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ನೆನಪ ಬರತೈತೆ, ಮನದಾಗ ಹೆಂಗೆಂಗೋ ಆಗತೈತೆ, ನೆನಪ ಬರತೈತೆ, ಮನದಾಗ ಹೆಂಗೆಂಗೋ ಆಗತೈತೆ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಹೆಂಗೋ ಆಗತೈತಿ.
ಹೇ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ನೆನಪ ಬರತೈತೆ, ಮನದಾಗ ಹೆಂಗೆಂಗೋ ಆಗತೈತೆ, ನೆನಪ ಬರತೈತೆ, ಮನದಾಗ ಏನೇನೋ ಆಗತೈತೆ.
ಬಸವನ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಬಸವನ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನೋ ಆಗತೈತಿ.
ಏ ದ್ಯಾಮೋನ ಜಾತ್ರೆಯಾಗ ನನ್ನ ಹಿಂದಿಂದ ಬಂದಾಗ, ದ್ಯಾಮೋನ ಜಾತ್ರೆಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬನದಾಗ ಮನದಾಗ ಹೆಂಗೆಂಗೋ ಆಗತೈತೆ, ಹಿಂದಿಂದ ಬಂದಾಗ ಮನದಾಗ ಹೆಂಗಂಗೋ ಆಗತೈತೆ.
ಪ್ರಿಯಕರಿ ನಮ್ಮೂರ ಸಾಲ್ಯಾಗ ನೀ ಕಬಡ್ಡಿ ಆಡುವಾಗ, ನಮ್ಮೂರ ಸಾಲ್ಯಾಗ ನೀ ಕಬಡ್ಡಿ ಆಡುವಾಗ, ಕಬಡ್ಡಿ ಆಡುವಾಗ ನಿನ್ನ ನೋಡಿ ನಕ್ಕಾಗ, ಕಬಡ್ಡಿ ಆಡುವಾಗ ನಿನ್ನ ನೋಡಿ ನಕ್ಕಾಗ.
ಏ ನಮ್ಮೂರ ಸಾಲ್ಯಾಗ ನಾ ಪಗಡಿ ಆಡುವಾಗ, ನಮ್ಮೂರ ಸಾಲ್ಯಾಗ ನಾವು ಪಗಡಿ ಆಡುವಾಗ, ಪಗಡಿ ಆಡುವಾಗ ಮನದಾಗ ಹೆಂಗಂಗೋ ಆಗತೈತೆ. ಪಗಡಿ ಆಡುವಾಗ ಮನದಾಗ ಹೆಂಗಂಗೋ ಆಗತೈತೆ.
ನಮ್ಮೂರ ಸಾಲ್ಯಾಗ ನೀ ಕಬಡ್ಡಿ ಆಡುವಾಗ, ನಮ್ಮೂರ ಸಾಲ್ಯಾಗ ನೀ ಕಬಡ್ಡಿ ಆಡುವಾಗ, ಕಬಡ್ಡಿ ಆಡುವಾಗ ನಿನ್ನ ನೋಡಿ ನಕ್ಕಾಗ, ಕಬಡ್ಡಿ ಆಡುವಾಗ ನಿನ್ನ ನೋಡಿ ನಕ್ಕಾಗ.
ಏ ನಮ್ಮೂರ ಸಾಲ್ಯಾಗ ನಾವು ಪಗಡಿ ಆಡುವಾಗ, ನಮ್ಮೂರ ಸಾಲ್ಯಾಗ ನಾವು ಪಗಡಿ ಆಡುವಾಗ, ಪಗಡಿ ಆಡುವಾಗ ಮನದಾಗ ಹೆಂಗಂಗೋ ಆಗತೈತೆ. ಪಗಡಿ ಆಡುವಾಗ ಮನದಾಗ ಹೆಂಗಂಗೋ ಆಗತೈತೆ.
ಹಾ, ಏನು ಪ್ರಿಯಾ?
ಏನಿ ಗಂಗಾ?
ಪ್ರಿಯ ವ್ಯಾಪಾರಕ್ಕೆ ಹೋಗ್ಕಿರಲ್ಲ?
ಹೋಗತ್ತೀನಿ ಗಂಗಾ, ಬೇಗನೆ ಅಪ್ಪಡಿ ಕೊಡುವಂತವ.
ಆಗ್ಲಿ ಪ್ರಿಯ, ಮತ್ತಾರು ಹೇಳ್ತೀನಿ ಕೇಳುವಂತ್ರಾಗ್ರಿ.
ಹಾಗಾದರೆ ಚೆನ್ನಾಗಿ ಹೇಳು.
ಅಪ್ಪ ನನ್ನ ಸುನ್ನಾಳ ಇವರಾದ್ರೂ ಐವತ್ತು ರೂಪಾಯಿ ಕೊಡ್ತಾರ, ತುಂಬಾ ಬನ್ನಿ ಕೇಳುವಂತ್ರಾಗ್ರಿ.
ಹಾಗಾದರೆ ಚೆನ್ನಾಗಿ ಹೇಳು ಅಂತ ಒಳಗು.
ನಲ ನೀನಿಲ್ಲವೇ ಪ್ರಿಯಾ ನಿನ್ನ ನೋಡವೇ ನನ್ನ ನಿನ್ನ ಮನಸ್ಸು ಪ್ರಿಯ ನಿನ್ನ ಬಿಟ್ಟ ಹೆಂಗಿರಲೇ, ಪ್ರಿಯ ನಿನ್ನ ಬಿಟ್ಟ ಹೆಂಗಿರಲೇ.
ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ಪ್ರಿಯ ನಿನ್ನ ಬಿಟ್ಟ ಹ್ಯಾಂಗಿರಲಿ, ನನ್ನ ನಿನ್ನ ಬಿಟ್ಟ ಹೆಂಗಿರಲಿ, ಪ್ರಿಯ ನಿನ್ನ ಬಿಟ್ಟ ಹ್ಯಾಂಗಿರಲಿ.
ನಲ್ಲ ನೀನಿಲ್ಲದೆ ಪ್ರಿಯ ನಿನ್ನ ನೋಡದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ಪ್ರಿಯ ನಿನ್ನ ಬಿಟ್ಟ ಹೆಂಗಿರಲೇ, ಪ್ರಿಯ ನಿನ್ನ ಬಿಟ್ಟ ಹೆಂಗಿರಲೇ ಪ್ರಿಯ, ನಿನ್ ಬಿಟ್ಟ ಹೆಂಗಿರಲೇ.
ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ಪ್ರಿಯ ನಿನ್ನ ಬಿಟ್ಟ ಹ್ಯಾಂಗಿರಲಿ, ನನ್ನ ನಿನ್ನ ಬಿಟ್ಟ ಹ್ಯಾಂಗಿರಲಿ, ಪ್ರಿಯ ನಿನ್ನ ಬಿಟ್ಟ ಹ್ಯಾಂಗಿರಲಿ.
ಮನದಲ್ಲಿ ಮೂಡಿದ ನೀನ ನಿನ್ನಲ್ಲಿ ಬರುವೇನೋ,
ಮನದಲ್ಲೇ ಮೂಡಿದೆ ನೀನ, ನಿನ್ನಲ್ಲಿ ಬರುವೇನು ನಾನ.
ಮನದಲ್ಲಿ ಮೂಡಿದ್ದು ನೀನ ನಿನ್ನಲ್ಲಿ ಬರುವೇನೋ ಪ್ರಿಯನೇ,
ಹೇ ಮನದಲ್ಲಿ ಮೂಡಿದೆ ಪ್ರಿಯರೇ, ನಿನ್ನಲ್ಲಿ ಬರುವೇನು ನಾನ.
ನಾ ನಿನ್ನಲ್ಲಿ ಬರುವೇನೋ ಜೊತೆಗೆ. ಪ್ರಿಯ ನಿನ್ನ ಬಿಟ್ಟ ಹೆಂಗಿರಲೇ, ಪ್ರಿಯ ನಿನ್ನ ಬಿಟ್ಟ ಹೆಂಗಿರಲೋ, ಪ್ರಿಯ ನಿನ್ನ ಬಿಟ್ಟ ಹೆಂಗಿರಲೇ.
ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ಪ್ರಿಯ ನಿನ್ನ ಬಿಟ್ಟ ಹ್ಯಾಂಗಿರಲಿ, ನಲ್ಲ ನಿನ್ನ ಬಿಟ್ಟ ಹ್ಯಾಂಗಿರಲಿ, ಪ್ರಿಯ ನಿನ್ನ ಬಿಟ್ಟ ಹ್ಯಾಂಗಿರಲಿ.
ಪ್ರೀತಿಯ ಪ್ರೇಮ ಈಗ ಪ್ರೇಮ ಸುಖವಾಯ್ತ ನನಗ,
ಹೇ ಪ್ರೀತಿಯು ಪ್ರೇಮ ಈಗ ಪ್ರೇಮ ಸುಖವಾದ ನನಗೆ.
ಪ್ರೀತಿಯ ಪ್ರೇಮ ಆಯ್ತ ಈಗ ಪ್ರೇಮ ಸುಖವಾಯ್ತ ನನಗ.
ಪ್ರೀತಿಯು ಪ್ರೇಮ ಈಗ ಪ್ರೇಮ ಸುಖವಾದ ನನಗೆ.
ನೀನಿಲ್ಲದೆ ನಾನಿರಲೇನೋ, ನೀನಿಲ್ಲದೆ ನಾನಿರಲೇನೋ, ನಿನ್ನಲ್ಲಿ ಬರುವೇನೋ ಈಗ, ನಲ್ಲಿ ಬರುವೇನೋ ಈಗ, ನಾ ನಿನ್ನಲ್ಲಿ ಬರುವೇನೋ ಜೊತೆಗೆ. ಪ್ರಿಯ ನಿನ್ನ ಬಿಟ್ಟ ಹೆಂಗಿರಲೇ, ಪ್ರಿಯ ನಿನ್ನ ಬಿಟ್ಟ ಹೆಂಗಿರಲೇ, ಪ್ರಿಯ ನಿನ್ನ ಬಿಟ್ಟ ಹೆಂಗಿರಲೇ.
ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ಪ್ರಿಯ ನಿನ್ನ ಬಿಟ್ಟ ಹ್ಯಾಂಗಿರಲಿ, ನನ್ನ ನಿನ್ನ ಬಿಟ್ಟ ಹ್ಯಾಂಗಿರಲಿ, ಪ್ರಿಯ ನಿನ್ನ ಬಿಟ್ಟ ಹ್ಯಾಂಗಿರಲಿ.
ಹಾ ಪ್ರಿಯ, ಹೋಗಿ ಬರ್ತಿರಲ್ಲ?
ಹೋಗಿ ಬರ್ತೀನಿ ಗಂಗಾ, ಬೇಗನೆ ಅಪ್ಪಡಿ ಕೊಡುವಂತಳಗನು.
ಆಗ್ಲಿ ಪ್ರಿಯ, ಹೋಗುದು ದೂರ ದೇಶ ಪ್ರಿಯ, ಹೊಳ್ಳಿ ಬರುದು ಬಹಳ ದಿವಸ. ನನ್ನ ಸಂಗಟ ಇಟ್ಟಿರಿ ಪ್ರಿಯ, ನಿಮ್ಮ ಸಂಗಟ ಕರ್ಕೊಂಡು ಹೋಗ್ಬೇಕಾಗೈತೆ ನೋಡ್ರಿ.
ಏನೇ ಗಂಗಾ, ನೀನು ಹೇಳಿದಂತೆ ನನ್ನ ಸಂಗಾಟ ಒಂದು ಆಳನ್ನು ಕರ್ಕೊಂಡು ಹೋಗುತ್ತೀನಿ.
ಹಾ
ನೀನು ಒಳಗಾದ್ರೆ ನಡೆ.
ಆಗ್ಲಿ ಪ್ರಿಯ, ಹೋಗಿ ಬರ್ತಿರಲ್ಲ?
ಹೋಗಿ ಬರ್ತೀನಿ ನೋಡಿ ಗಂಗಾ,
ಪ್ರಿಯ ನಮಸ್ಕಾರ, ಹೋಗಿ ಬರುವಂತರಾಗ್ರಿ.
ಹೋಗಿ ಬರ್ತೀನಿ. ನಮಸ್ಕಾರ, ಒಳ್ಳೇದಾಗಲಿ. ಮಾಸ್ತರ.
ಮಾಸ್ತರ ಎಲ್ಲಿದಾನ? ಮಾಸ್ತರ
ಬ್ಯಾಗಾರಿ ಬ್ಯಾಗಾರಿ.
ಮಾಸ್ತರ ಮಾಸ್ತರ,
ಯಾಕ್ರಿಪ್ಪ? ಹಾ ಹೇಳ್ರಲ್ಲ.
ನಾನು ವ್ಯಾಪಾರಕ್ಕೆ ಹೋಗ್ಬೇಕಾಗೈತಿ.
ಹಾ ನೀವು ವ್ಯಾಪಾರಕ್ಕೆ ಹೋಗ್ಬೇಕಾಗೈತೆ.
ಹೋಗುದು ದೂರ ದೇಶ, ಬರುವುದು ಬಹಳ ದಿವಸ.
ಹಾ ಒಳ್ಳೇದ್ರಿ. ಹಾ ಹಾ
ನನ್ನ ಸಂಗಟ ಒಂದು ಆಳನಾದ್ರೂ ಇದ್ದು ನೋಡು ಮಾಸ್ತರ.
ನಿಮ್ಮ ಕೈತಾಳ ನಿಮ್ಮ ಕೈತಾಳ ಒಂದು ಆಳ್ ಬೇಕಾಗಿತ್ರಿ.
ಹೌದು ವ್ಯಾ
ಆಗ್ಲ್ರಿಪ್ಪ, ಮೊನ್ನೆ ಭೇಟಿಯಾಗಿದ್ರಿ, ಒಂದು ಜೀತದ ಮನಿ ನೋಡಂತ ಹೇಳಿದ್ರಿ ಅವ್ರು. ಅವ್ರನ್ನ ಕರೆದು ವಿಚಾರ ಮಾಡಿ ಹೇಳ್ತೀವಲ್ರಿ.
ಹಾಗಾದ್ರೆ ಬೇಗನೆ ವಿಚಾರ ಮಾಡು.
ಒಳ್ಳೇದ್ರಿ ಒಳ್ಳೇದ್ರಿ. ಹಾ ಬ್ಯಾಗರಿ.
ಯಾಕಪ್ಪ ಕಾಗಾರ?
ಏ ಬಾರೋ ಹಿಂಡ್ಕಾರ, ಎಲ್ಲಿದ್ದೆ?
ಇದೇ ಇದ್ದಪ್ಪ ಪಾಂಡುರಂಗ ಗುಡಿ ಅಂದ.
ಹೌದನ?
ಹಾಂ,
ಅಲ್ಲ, ಮೊನ್ನೆ ನೀನು ಭೇಟಿಯಾದಾಗ ಒಂದು ಜೀತದ ಮನಿ ಇದ್ರ ನೋಡಪ್ಪ,
ಮಾನ್ಯ ಭೇಟಿಗಿನಿ ಮಾಸ್ತರ, ನೀ ಸಾಲದಾಗ ಚಿಪ್ಪಲು ಕಟ್ಟಾಗ ನಿನಗೆ ಭೇಟಿಗಿನಿ.
ಒಂದು ಜೀತದ ಮನಿ ಇದ್ದ ಇದ್ರ ನೋಡಪ್ಪ ಅಂತಂದಿದ್ದೆ, ಅದಕ್ಕೆ.
ಹಾಂ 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 ಶನಿವಾರ ಸಂತೆ ಇದ್ದಾನೆ.
ಹಾ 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 ಇರ್ತಿಲ್ಲಪ್ಪ.
ಹೌದು ಹೌದು ಹೌದು. ಎರಡು ಹೋಗೋ ಮಾರ ಮಾಸ್ತರ, ನಮ್ಮ ಮನ್ಯಾಗ ನಮ್ಮ ನಾಯಿ ಗೋಧಿ ಚಪಾತಿ ತಿನ್ವಲ್ಲ.
ಹಾ ಹಾ ತಿನ್ನುವಲ್ತ ಮುಂದ ನೀನೆ ನೀ
ಹಾಂ, ಅಲ್ಲ ಇಟ್ರ ಮ್ಯಾಗ ನನಗೆ ಈ ದ್ಯಾಮಮ್ಮನ ಜಾತ್ರೆ ನಡೆದು ಒಂದು ವಾರ ಆತ.
ಹಾ ಹಾ ಹಾ
ವಾರದಾಗ ಸಜ್ಜಿ ರೊಟ್ಟಿ ತಿನ್ನಕ್ಕೆ ಸಿಗವಲ್ಲು.
ನಿನಗೆ ಸಿಗುವಲ್ತ.
ಇಟ್ರ ಮ್ಯಾಗ ನೀ ಜಿತ ಇರ್ತ ನಾನು ಕೇಳಕ್ ಬಂದಿ ಮಾರ, ನನಗೇನಾಗೋಲ್ಲ, ನಿನಗೆ ಏನಾರು ಕಡಿಮೆ ಇರೋಕ್ ಮರ.
ಆ ಆ ನಿನಗೇನಾಗೋಲ್ಲ, ನಾ ಬ್ಯಾರೆ ಆಳು ನೋಡ್ತೀವಿ ನಂಗ್ರ, ಹೊಕ್ಕಿ ನೋಡಂಗ್ರ.
ಹೋಗ್ಪ.
ಹಾ ಹೊಕ್ಕಿ ನೋಡ.
ಹಾಂ, ಇರ್ಲಿ ಮಾಸ್ತರ, ಇರ್ಲಿ, ಸಿಟ್ಟಾಗಬೇಡ, ಐತಿ ಬಾ.
ಹಾ ಹೇಳ್ರಲ್ಲ. ಹಾ ಹಾ ಇರ್ ಇರ್ತೀಯಾ?
ಹಾಂ, ಇರ್ತ ನೋಡ್ರಿ, ಬರ್ರಿ.
ಹಾ ಬಾ, ಈಚೆ ಕಡೆ ಬಾ ಅಂದ್ರ. ಹಾ ಈರಪ್ಪ ಸಕರ, ಈರಪ್ಪ ಸಕರ.
ಏನು ಮಾಸ್ತರ, ಆಳನ್ನು ಕರೆದುಕೊಂಡು ಬಂದೇನು?
ಹಾ ಹಾ ಕರ್ಕೊಂಡು ಬಂದೀವಿ ನೋಡ್ರಿ, ಅದಾರ ನೋಡ್ರಿ, ಬಂದಾರ್ರಿ.
ಹಾಗಾದ್ರೆ ಇವನ ಹೆಸರೇನು?
ಅವನ ಹೆಸರು ಬ್ಯಾಗಾರಿ ಅಂತಾರ್ರಿ.
ಹಾ, ನಮ್ಮ ಮನಿ ತಕ್ಕ ಹೆಸರನ್ನು ಐತಿ, ಆಳು ಬಂದೂರೈತಿ. ಹಾ, ಜೀತ ಇರೋ ನೀನಪ್ಪ.
ಹಾಂ, ಇಟ್ಕೋ ನೀವು ಸಾವ್ಕಾರ.
ಹಾ, ನೀ ಇರ್ತೀನಂದ್ರ ನಾ ಇಟ್ಕೋತೀನಲ್ಲ.
ನೀವು ಇಟ್ಕೋತಾನ ಅಂದ್ರೆ ನಾ ಇರ್ತಲ್ಲ
ಹಾ, ಹಾಗಾದ್ರೆ ಬೇಗಾರಿ ಒಂದು ವರ್ಷಕ್ಕೆ ಏನ್ ತಗೋತ್ಲೇ ಬೇಗಾರಿ?
ಸಾವ್ಕಾರ. ಒಂದು ವರ್ಷ ಸುದ್ದಿ ಕೇಳಿದೇನೆ, ಬರ್ರಿ ಈಚೆ ಕಡೆ ಹೇಳ್ತೀನಿ.
ಹೌದಾ ಬೇಗಾರಿ?
ಸಾವ್ಕಾರ, ಒಂದು ವರ್ಷ ಸುದ್ದಿ ಹೇಳ್ತೀನಿ ಕೇಳ್ರಿ.
ಹೇಳೇ ಬೇಗಾರಿ.
ಹನ್ನೆರಡು ತಿಂಗಳು ತೋತ್ ನೋಡ್ರಿ.
ಹನ್ನೆರಡು ತಿಂಗಳದಾಗ ಒಂದು ತಿಂಗಳಿಗೆ ಏನ್ ತಗೋತ್ಲೇ ಬೇಗಾರಿ?
ಸಾವ್ಕಾರ, ಒಂದ್ ತಿಂಗಳ ಸುದ್ದಿ ಕೇಳಿದೇನೆ, ಬರ್ರಿ ಈಚೆ ಕಡೆ ಹೇಳ್ತೀನಿ.
ಹೌದಾ ಬೇಗಾರಿ?
ಸಾವ್ಕಾರ,
ಹೇಳ ಬೇಗಾರಿ.
ಒಂದ್ ಒಂದ್ ದಿವಸ ಸುದ್ದಿ ಹೇಳ್ತೀನಿ ಕೇಳ್ರಿ.
ಹೇಳ ಬೇಗಾರಿ.
ಮೂವತ್ ಇಪ್ಪತ್ನಾಲ್ಕು ತಾಸು ತಗೋತೀನಿ ನೋಡ್ರಿ.
ಇಪ್ಪತ್ನಾಲ್ಕು ತಾಸಿನ್ಯಾಗ ಒಂದು ತಾಸಿಗೆ ಏನ್ ತಗೋತ್ಲೇ ಬೇಗಾರಿ?
ಸಾವ್ಕಾರ, ಒಂದ್ ತಾಸಿನ ಸುದ್ದಿ ಕೇಳಿದನ, ಬರ್ರಿ ಈಚೆ ಕಡೆ ಹೇಳ್ತೀನಿ.
ಹೌದಾ ಬೇಗಾರಿ?
ಸಾವ್ಕಾರ, ಒಂದು ತಾಸಿಗೆ ಮೂರು ಗಳಿಗೆ ತಗೋತೀನಿ ನೋಡ್ರಿ.
ಏನ್ ಲೇ ಬೇಗಾರಿ, ಮೂರು ಗಳಿಗ್ಯಾಗ ಒಂದು ಗಳಿಗೆಗೆ ಏನ್ ತಗೋತ್ಲೇ ಬೇಗಾರಿ?
ಸಾವ್ಕಾರ, ಒಂದ್ ಗಳಿಗೆ ಸುದ್ದಿ ಕೇಳಿದೇನ, ಬರ್ರಿ ಈಚೆ ಕಡೆ ಹೇಳ್ತೀನಿ.
ಹೌದಾ ಬೇಗಾರಿ?
ಸಾವುಕಾರ, ಒಂದ್ ಗಳಿಗೆ ಸುದ್ದಿ ಹೇಳ್ತಾನೆ ಕೇಳ್ರಿ.
ಹೇಳ ಬೇಗಾರಿ.
ಒಂದ್ ಗಳಿಗೆ ಕಾಲ್ಬೇಳೆ, ಒಂದ್ ಜಡಿ ಸಜ್ಜಿ ರೊಟ್ಟಿ, ಒಂದ್ ಗಳಿಗೆ ಒಳ ನುಚ್ಚ ಇಟ್ಟು ಕೊಟ್ಟ ನಾನು ಯಾರು ಇಟ್ಕೊಂಡಿಲ್ಲ. ನಿನಗೆ ಬೇಕಾದ್ರೆ ಇಟ್ಕೋ, ಬೇಡ ಬಿಡು, ಹೊಂಟಾನ.
ಏ ಎಲ್ಲಕ್ಕಿ ಬಾರ್ಲೆ,
ಇಟ್ಟು ಕೊಡಾಕ್ ನಿಂತ ನಿನಗ.
ಎಲ್ಲಕ್ಕಿ ಬಾರ್ಲೇ ಬೇಗಾರಿ. ಹ ಹಿರಿಯರು ಶಾಸ್ತ್ರ ಮಾಡ್ಯಾರ ಸುಳ್ಳಲ್ಲ. ಹ ಯಾವ ಎಟ್ಟ ಕೂಳತಿತ್ತಾನ ಅಷ್ಟ ದಗದ ಮಾಡ್ತಾನಂತೇಳಿ ನನಗೂ ಇಂಥ ಆಳ ಬೇಕಾಗೈತಿ. ತಗೋಲೇ ಬೇಗಾರಿ, ಬ್ಯಾ ಬ್ಯಾಗನ್ನು ಹೋಗುನು.
ನಮಗೂ ಇಂಥ ನಮಗೂ ಇಂಥ ಸಾವುಕಾರಗಳು ಬೇಕಾಗ್ಯಾರ ಸಾವುಕಾರ.
ಹಾ ತಗೋ ಬ್ಯಾಗ ಹೋಗುನು ಬೇಗಾರಿ.
ತಗೋ ಮರ ಹೋಗ, ಯಾಗೋ ಈಗ ನನಗೆ ಹಾಕಿ ಬಸ್ ಬಟ್ಟ ತಗೊಂಡು ಹೋಗ.
ಇಲ್ಲಿ ಲೇ ಬೇಗಾರಿ. ಹಾ ಅಲ್ಲೇ ಪಟ್ಟಿ ಅಂಗಡಿ ಶಾರವಣ ಅಂಗಡಿಯಾಗ, ಇದು ಚಾದ ಅಂಗಡಿ ಶಾರವಣ ಅಂಗಡಿಯಾಗ.
ಐವತ್ತು ಸಾವಿರ ಅಂಗಡಿಯಾಗ ಹೋಗ ಮರ, ಇಲ್ಲಿ ಖಾರ ಬಜ್ಜಿ ಇಲ್ಲಿ ಬ್ಯಾಗ ಇಲ್ಲಿ ದಾವಡಿಗೆ ಹತ್ತಕ್ಕಿಲ್ಲ ಹೋಗ.
ಲೇ ಬ್ಯಾಗ ಹರಿ ಬಾರ್ಲೆ ಬೇಗಾರಿ. ಗಂಗಾನು ಬುತ್ತಿ ಕಟ್ಟಿದ್ದಾಳೆ, ಬೇಗನೆ ಉತ್ಕೊಂಡು ತಿನ್ನುವಂತ ನಾವು.
ಹಾ ಸಾವುಕಾರ, ಇವತ್ತಕ ಎಷ್ಟು ಲಗಳಿ ಸೋಸಿದೆವು ಮರ. ಆಗ ನಿಮ್ ಸಿಗೋ ಬುತ್ತಿ ಕಟ್ಟಾಳ ಕೊಟ್ಟಿದ್ರ ಊಟ ಮಾಡ್ತೀನೋ ಮಾರ. ಸರಿ ಅಂದಕ್ಕೆ ಸರಿ ಮಾಸ್ತರ್, ಏನು ಸರಿ ಭಾಳ ಬಿಗಿ ಐತ ಸಿಗೋಂದ ಅಪ್ಪ ಎತ್ತರದಾಗ ಬರೋದು ಮರ. ಇದ್ರಾಗ ಸಾವುಕಾರ, ಗಂಟು ಗಂಟೆ ಮ್ಯಾಗ ಗಂಟು ಗಂಟೆ ಮ್ಯಾಗ ಗಂಟು ನೂರ ಎಂಟು ಗಂಟೆ ಹಾಕ್ಯಾವ.
ಏನೇ ಬೇಗಾರಿ, ಊಟ ಆತ ಇಲ್ಲ?
ಅಡಿನ ಗಂಟು ಬಿಚ್ಚಲಾಗದನ. ಏನು ಹೇಳುತ್ತೆ ಸಜ್ಜಿ ರೊಟ್ಟಿ, ಏನು ಸುರುಳಿ ಹೋಳಿಗೆ, ಏನ್ ಏನ್ ಮಾವಿನಕಾಯಿ ಎಲ್ಲ
ಎಲೆ ಬೇಗಾರಿ, ಎಲೆ ಬೇಗಾರಿ, ಊಟ ಆತ ಏನೇ ಇಲ್ಲ?
ಮರ ಉಳ್ಳಾಗಡ್ಡಿ ಒಂದು ಉಳ್ಳಿ ಹೋಗಕತ್ತಾವ. ತಡಿ ತಡಿ, ಏನು ಊಟ ಬೈ ಹೇಳಕ್ ಬರುವಂತ ತಗೊಂಡೇನು ಬುತ್ತಿ ಅಡ್ಬಿ.
ಎಲೆ ಬೇಗಾರಿ, ಉಳಿಸಿದೋ ಹಾಗೆ ಮಾಡಿದ.
ಸಾಹುಕಾರ, ನಾವು ಊಟ ಮಾಡುವ ಯಾರಾಗಲಿ ಸರಿಯಾಗಿ ತಿಳ್ಕೊಂಡು ಸಾಹುಕಾರ, ಇಲ್ಲ ಅಂದ್ರೆ ನೀನು ತಂದು ಬಿಡ್ತೀನಿ.
ಇರ್ಲಿ ಬೇಗಾರಿ, ತಗೋರಪ್ಪ ಬ್ಯಾಗನ್ನು ಹೋಗುನು.
ಹೋಗೋಣ ಏನ ಊಟ ಅಂತೂ ಶಿಸ್ತು ಮಾಡಿಸಿದಿ ಸಾಹುಕಾರ, ಮ್ಯಾಗಿನ ತಲಬಟ್ಟ
ಮ್ಯಾಗಿನ ತಲೆಬೇಡ್ಲಿ, ಪಟ್ಟಿ ಅಂಗಡಿ ಮಲ್ಲಾಪನ ಅಂಗಡಿಯಾಗವ ಒಂದು ಪಟ್ಟಿ ಗಿಟ್ಟಿ ಕೊಡಿಸ್ತೀನಡ್ಲಿ ಬೇಗಾರಿ.
ಹೋಗ ಮರ, ಅವ ಅಂಗಡಿ ತೆಗ್ದೆ ಅಂದಾತು ಹೋಗ. ಅವನ ಅಂಗಡಿಯಾಗ ಏನು ಕೊಡಿಸ್ತೀಯ? ಅವನ ಅಂಗಡಿ ತೆಗ್ದಾನ.
ಹಾ ಇಲ್ಲ, ಮತ್ತೆ ಯಾವ ಅಂಗಡಿಯಾಗ ಕೊಡಿಸ್ನಲ್ಲೇ ಬೈ.
ಒಂದು ಸಿಗರೇಟ್ ಇದು ಕೊಟ್ಟು ಬಿಡಪ್ಪ
ಹಾಗಾದ್ರೆ ತೆಗೆದುಕೊಳ್ಳಿ ಬೇಗಾರಿ.
ತಾಯಪ್ಪ. ಸುಮ್ಮನೆ ಸುಮ್ಮನೆ ಸಾವುಕಾರ, ಎರಡು ಕಡೆ ಮಕ್ಕ ಆಯ್ತಲ್ಲಪ್ಪ ಇದಕ್ಕೆ.
ಹೇ ಇಲ್ಲೇ ಬೇಗಾರಿ, ಸಿಗರೇಟ್ ಅದ.
ಇದಕ್ಕೆ ಎರಡು ಕಡೆ ಇರ್ತಾವನ್ರಿ?
ಹಾ
ಏ ನಮ್ಗೆ ಗೊತ್ತಿಲ್ಲ ಬಿಡಪ್ಪ. ಯಪ್ಪ, ನೀನು ಅವ್ನ ಕೈಗೆ ಕೊಟ್ಟು ಹಚ್ಚಪ್ಪ.
ಹಾ ಯಾಕ ಹದ ನಂದೈತಲ್ರಿ. ಆ ಈಗಿನ ಕಾಲದಾಗ ಆಳ್ ಹೇಳಿದ್ದಂಗ ಕೇಳ್ಬೇಕತ್ತ.
ಹಾಂ, ಯಾರಿಗೆ ಹೇಳ್ತಿ? ನಿನಗೆ ಬೇಕಾಗೈತೆ ಆಳ.
ಆತ ಜಗ್ಗಿದಾಗ ಆತತೆ ಅದ.
ಏ ಸಿಗರೇಟ್ ಸಿಕ್ಕೈತೆ ಗೊತ್ತ ಜಗ್ಗಾಕ್ ಹೋಗಬ್ಯಾಡ್ಲೇ ಮಗನ, ಹಗಾರ್ಕ ಜಗ್ಗ ಆದ ಐವತ್ತು ರೂಪಾಯಿಗೆ ಒಂದು ಸಿಗರೇಟ್ ಲೇ ಮಗನ.
ಗಂಟೆ ಕೊಟ್ಟು ಸಾವುಕಾರ ಏನ್ ನೂರು ರೂಪಾಯಿ ಆಗೋದು ನನಗೇನಾಗೋದು ಸಾವುಕಾರ? ನಿಂದ ಕುದುರೆ ನಿನ್ನ ಜಾಬರ್ ಹೊಡೆದು ಹೋಗ ಮಟ್ಟಣ ಸಾವುಕಾರ.
ನಿನ್ನ ಶರೀರಕ್ಕೆ ಏನಾರು ಮಾಡ್ಕೊಂಡಂತ ಹೇಳ್ತೀನಿ ಲೇ ಬೇಗಾರಿ.
ಇಲ್ಲ ಸಾವುಕಾರ, ಇದೇನು ಗಟ್ಟಿ ಮುಟ್ಟ ಸರಿ ವಜ್ರ ಆಗೈತಿ ವಜ್ರ.
ಅದಕ್ಕೆ ಇರ್ಲಿ ಬೇಗಾರಿ, ಬ್ಯಾಗನ್ನು ತಗೋರ್ಪ ಹೋಗುನು.
ಬ್ಯಾಗ್ ತಗೊಂಡಂದೆ, ಬ್ಯಾಗ್ ತಗೊಂಡು ನೀನು ಹೆಗಲ ಮೇಲೆ ಹತ್ತ ರಾಮದ್ರ ಮಟ್ಟ ಹೋಗೇ ಬರೋನು.
ಏ ನಾನೇನು.
ನನ್ನ ನೋಡ್ತಿಲೇ ಬೇಗಾರಿ, ಬ್ಯಾಗ್ ಒಂದ ತಗೋ, ಬಸ್ಸಿನ ಟೈಮ್ ಆಗೈತಿ, ಹೋಗುನ್ಲೇ ಬೇಗಾರಿ.
ಹಂಗಾರೆ ಹೋಗುಣ್ರಿ ಅಪ್ಪ.
ಹಾ.
ಆ ನಡ್ರಿಪ್ಪ ಅಪ್ಪ, ಬ್ಯಾಗ್ ಒಂದು ತಗೋತ ನಡ್ರಿ.
ನಡ್ರಿ, ಬಡ್ಕೋಬ್ಯಾಡ್ರಿ, ಯಾಕೆ ಹಾಕಾರ ಯಾಕೆ?
ಏ ಮರ ಕಟ್ಟಿಕೊಂಡು.
ಇಲ್ಲೇ ಬರ್ರಿ. ಏ ಕೆಳಗೆ ನಿಂತ್ಕೊಂಡು.
ಯಾವಿದು ಏನು? ಈ ಒಂದು ಸಂಗ್ಯಾಬಾಳ್ಯಾ ನಾಟಕಕ್ಕೆ ಉದಾರ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಆ ಆ ಮಹಿಳೆಯರ ಹೆಸರುಗಳು ಈ ರೀತಿಯಾಗಿವೆ.